ಪತ್ರಿಕೆಯ ಸ್ಥಾನಿಕ ಸಂಪಾದಕರಾದಂತಹ ಐತಿಚಂಡ ರಮೇಶ್ ಉತ್ತಪ್ಪ ಅವರು ಮಾತನಾಡಬೇಕಾಗಿ ಕೇಳಿಕೊಳ್ತಾರೆ.
ಎಲ್ರಿಗೂ ನಮಸ್ತೆ. ಸ್ವಲ್ಪ ಗಡಿಬಿಡಿ ಮುಗೀತು ಅಂತ ಅನಿಸುತ್ತೆ, ಇನ್ನು ಸ್ವಲ್ಪ ಮಾತಾಡ್ಬೋದು. ಇಲ್ಲಿ ಯಾವ ಸರ್ಕಾರನೂ ಮಾಡಲಿಲ್ಲ ಅಥವಾ ಯಾವ ಸ- ಸರ್ಕಾರಿ ಸಂಸ್ಥೆಗಳು ಕೂಡ ಅರ್ಜುನನ ನೆನಪು ಕಾರ್ಯಕ್ರಮವನ್ನು ಮಾಡಲಿಲ್ಲ ಅನ್ನೋದು ತು- ತುಂಬಾ ನಮಗೆ ಬೇಜಾರಾಯಿತು. ಹಾಗಾಗಿ ಬರೀ ಎರಡೇ ದಿನ ಇರುವಾಗ ನಾನು, ನಾವು ಮತ್ತೆ ನಾಗೇಶ್ ಅವರು ಮತ್ತೆ ನಮ್ಮ ಎಲ್ಲ ಗೆಳೆಯರು ಆ, ಎರಡೇ ದಿವಸ ಕಾರ್ಯಕ್ರಮ ಇರುವಾಗ ನಾವು ಆಯೋಜನೆ ಮಾಡಿದ್ವಿ. ನಾವೇ ಕೈಯಿಂದ ದುಡ್ಡು ಹಾಕೊಂಡು ಟಿ ಶರ್ಟ್ ಅನ್ನ ಪ್ರಿಂಟ್ ಮಾಡ್ಕೊಂಡಿದ್ವಿ. ಅದಾದ್ರೂ ಜನರಿಗೆ ಒಂದು ಹತ್ತು ಜನರಿಗೆ ಆದ್ರೂ ಗೊತ್ತಾಗ್ಲಿ ಅಂತೇಳಿ. ಮತ್ತೆ ಆ, ಎರಡು ದಿನದಲ್ಲಿ ಆಯೋಜನೆ ಆದಂತ ಕಾರ್ಯಕ್ರಮ ಇದು. ಆದ್ಮೇಲೆ ಈ ಆನೆಗಳಿಗೆ ಮತ್ತೆ ನನ್ಗೆ ಅದು ಯಾವ ರೀತಿಯ ಸಂಬಂಧ ಅಂತ ಗೊತ್ತಿಲ್ಲ. ಆ, ಸಾಕಷ್ಟು ವರ್ಷಗಳಿಂದ ಆನೆಗಳನ್ನು ನೋಡಿ, ಆನೆಯನ್ನ ಆನೆ ಆ, ನೋಡಿ ಬಂದವನು. ಅದು ಕನಸಿನಲ್ಲೂ ನನಗೆ ಆನೆ ಕಾಣುತ್ತೆ, ನನ್ನ ಅಕ್ಷರ ರೂಪದಲ್ಲೂ ಕೂಡ ಆನೆ ಕಾಣುತ್ತೆ, ನಾನು ತೋಟಕ್ಕೆ ಹೋದಾಗಲೂ ಆನೆ ಕಾಣುತ್ತೆ. ಪ್ರತಿ ಸಾರಿ ತೋಟಕ್ಕೆ ಹೋದಾಗ ಸುಮಾರು ಸಾರಿ ಆನೆಯನ್ನ ಆನೆ ನನ್ನ ಬಿಡಿಸಿದೆ. ನಾನು ಓಡ್ಕೊಂಡು ಬರ್ತೀನಿ. ಅದಕ್ಕೆ ಗೊತ್ತಿಲ್ಲ ನಾನು ಅರ್ಜುನನ ಬಗ್ಗೆ ಪುಸ್ತಕ ಬರ್ತಿದ್ದೀನಿ, ಆನೆ ಬಗ್ಗೆ ಪುಸ್ತಕ ಬರ್ತೀನಿ, ಅಧ್ಯಯನ ಮಾಡಿದ್ದೀನಿ ಅಂತ ಗೊತ್ತಿರಲ್ಲ. ನಮ್ಮ ಮನೆ ಕಿಟಕಿ ತೆರೆದಾಗ್ಲೇ ಬೆಳಿಗ್ಗೆ ಸಾಕಷ್ಟು ಸಾರಿ ಕಾಡಾನೆಗಳ ಎಲ್ಲ ದೃಷ್ಟಿನೇ ನಮ್ದು ಪಕ್ಕದಲ್ಲೇ ಇರುತ್ತೆ. ನಮ್ಮ ಸುತ್ತಮುತ್ತಲೇ ಓಡಾಡೋದ್ರಿಂದ ಆನೆಗಳು ನಮ್ಗೇನು ಹೊಸ್ತಲ್ಲ. ಹಾಗಾಗಿ ಅದರ ಜೊತೆನೆ ನಾನು ಬೆಳ್ಕೊಂಡು ಬಂದಿದ್ದೀನಿ. ಸುಮಾರು ಮೂವತ್ತೈದು ಪುಸ್ತಕಗಳನ್ನು ಬರ್ದಿದ್ದೀನಿ. ಅದರಲ್ಲಿ ವಿಶೇಷ ಅಂದ್ರೆ, ಹೆಮ್ಮೆ ಅಂದ್ರೆ, ಹತ್ತು ಪುಸ್ತಕ ವೈಲ್ಡ್ ಲೈಫ್ ಬಗ್ಗೆ ಬರ್ದಿದ್ದೀನಿ, ಐದು ಪುಸ್ತಕ ಬರೀ ಆನೆಗಳ ಬಗ್ಗೆ ಬರ್ದಿದ್ದೀನಿ. ನೀವು ಹೊರಗಡೆ ನೋಡ್ಬೋದು.
ವಿಶೇಷವಾಗಿ ಅಭಿಮನ್ಯು ಆನೆಯ ಬಗ್ಗೆ ಮೊದಲ ಬಾರಿಗೆ ಅವನ ಜೀವನ ಚರಿತ್ರೆ ಏನೇನು ಅನ್ನೋದನ್ನು ಬರೆದಿದ್ದೆ. ಅದೇ ರೀತಿ ಅರ್ಜುನನ ಆನೆಯ ಬಗ್ಗೆನೂ ಕೂಡ ಬರೆದಿದ್ದೆ. ಮತ್ತೆ ವಿಶೇಷ ಏನ್ ಬರಿ ಯಾಕೆ ಬರೀಬೇಕು ಅಂದ್ರೆ ಬರೀ ಆನೆಗಳ ಸ್ಟೋರಿ ಆಗ್ಲಿ, ಅವ್ರ ಅವ್ರ ಅವ್ರು ಏನೇನು ಸಾಧನೆ ಮಾಡಿದ್ದಾರೆ ಅಂತಲ್ಲ, ನಾನು ಅದನ್ನ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡ್ತೀನಿ. ಯಾಕಂದ್ರೆ ಬಿಹೇವಿಯರಲ್ ಸ್ಟಡೀಸ್, ಅವರ ವರ್ತನಾಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡಿರೋದ್ರಿಂದ ಪ್ರತಿ ಪ್ರಾಣಿ, ಈಗ ಅರ್ಜುನ ಆಗಿರ್ಬೋದು, ಆ ರೀತಿ ಆಗ್ಲಿಕ್ಕೆ ಯಾವ ಯಾಕೆ ಕಾರಣ ಅನ್ನೋದನ್ನ ಅದರ ವರ್ತನಾಶಾಸ್ತ್ರದ ಹಿನ್ನೆಲೆಯಲ್ಲಿ ನಾನು ಅದನ್ನು ಅಧ್ಯಯನ ಮಾಡಿ ಆ ಪುಸ್ತಕವನ್ನು ಬರೆದಿದ್ದೀನಿ. ಅದೇ ರೀತಿ ಅಭಿಮನ್ಯು ಕೂಡ ಆಗಿರ್ಬೋದು, ಕಾಡು ಹೇಳಿದ ಕತೆ ಆಗಿರ್ಬೋದು, ಹಾವು ಮತ್ತು ಒಂದು ವೈಜ್ಞಾನಿಕ ವಿಶ್ಲೇಷಣೆ, ಹೀಗೆ ಬೇರೆ ಬೇರೆ ವೈಲ್ಡ್ ಲೈಫ್ ಬಗ್ಗೆ ನಾನು ಪುಸ್ತಕಗಳನ್ನು ಬರೆದಿದ್ದೀನಿ. ನನಗೆ ಒಂದು ವಿಶೇಷ ಏನು ಅನಿಸ್ತು ಅಂದ್ರೆ, ನಾನು ಸಾಕಷ್ಟು ಪತ್ರಕರ್ತನಾಗಿ ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಆಗಿದ್ರು ಕೂಡ ಪ್ರಾಣಿಗಳ ಬಗ್ಗೆ ಯಾವಾಗ ಬರೀಲಿಕ್ಕೆ ನಾನು ಆರಂಭ ಮಾಡದೆ ಒಂದು ಹೊಸ ಲೋಕನೇ ನಾನು ನೋಡಿದೆ ಅಂತ ನೋಡಿ ಅನಿಸ್ಬೋದು. ಬೇರೆ ಬೇರೆ ವ್ಯಕ್ತಿಗಳನ್ನ ನೋಡಿದ್ದೀನಿ. ಆ ವ್ಯಕ್ತಿಗಳು ಆ, ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂದ್ರೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಈಗ ಒಬ್ಬರು ವಿರಾಟ್ ಕೊಹ್ಲಿ ಬಂದ್ರೆ ಸಾಕು, ಅಷ್ಟೊಂದು ಅಭಿಮಾನಿಗಳಿರ್ತಾರೆ ನೋಡ್ತೀವಿ. ಆದ್ರೆ ಬಾಯಿ ಬರದ ಒಂದು ಆನೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅರ್ಜುನ ಅಭಿಮಾನಿ ಅಂದ್ರೆ ಪ್ರಾಣ ಕೊಡ್ಲಿಕ್ಕೆ ಅದು ಲಕ್ಷಾಂತರ ಜನ. ನನ್ಗೆ ನಂಬಲಿಕ್ಕೆ ಆಗ್ಲಿಲ್ಲ. ಒಂದು ಹೊಸ ಪ್ರಪಂಚ, ಪ್ರಾಣಿ ಪ್ರಪಂಚಕ್ಕೆ ತೆಗೆದುಕೊಂಡಾಗ ಬರೀಲಿಕ್ಕೆ ಆರಂಭ ಮಾಡಿದ ನಂತರ ಅರ್ಜುನನ ಬಗ್ಗೆ ಅದು ಎಷ್ಟು ಅಭಿಮಾನಿಗಳು, ಅದು ಹೇಗೆ ಸಾಧ್ಯ? ಯಾಕಂದ್ರೆ ನಾವು ಯಾವ ಫಿಲಮ್ ಅಲ್ಲಿ ಆಕ್ಟ್ ಮಾಡ್ಲಿಲ್ಲ, ಯಾವ ಸೆಂಚುರಿನೂ ಹೊಡ್ಲಿಲ್ಲ, ಏನೂ ಮಾಡ್ಲಿಲ್ಲ. ಅಂಬಾರಿ ಕೆಲವು ವರ್ಷಗಳನ್ನ ಅಂಬಾರಿ ಹೊತ್ತಿದ್ ಬಿಟ್ರೆ ಬೇರೆ ಏನೂ ಮಾಡ್ಲಿಲ್ಲ. ಆದ್ರೆ ಯಾಕೆ ಅಷ್ಟು ಅಂದ್ರೆ ನೋಡಿ, ಒಂದು ಪ್ರಾಣಿಯ ಪ್ರೀತಿ ಅಂತ ಇದೆಯಲ್ಲ, ಆ ಎಲ್ರಿಗೂ ಬರಲ್ಲ ಅದು, ಎಲ್ರಿಗೂ ಆ ಪ್ರೀತಿ ಬರಲ್ಲ. ಅವನ ನಿಜವಾದ ಅಭಿಮಾನಿಗಳು ಲಕ್ಷಾಂತರ ಜನ ಅಭಿಮಾನಿಗಳು ಪುಸ್ತಕ ಬರ್ದಾದ್ಮೇಲೆ ಮತ್ತೆ ಅಲ್ಲಿ ಮಾತಾಡ್ಲಿಕ್ಕೆ ಆರಂಭ ಮಾಡಿದ್ಮೇಲೆ ಆ ಜನ ಫೋನ್ ಮಾಡ್ತಾರೆ. ಮೊನ್ನೆ ಸಕಲೇಶ್ಪುರದಲ್ಲಿ ಎಲೆಕ್ಟ್ರಿಕಲ್ ಒಂದು ನಮ್ಮ ವಿದ್ಯುತ್ ಪ್ರವಹಿಸಿ ಒಂದು ಆನೆ ಸತ್ತೋಯ್ತು. ಆಗ ಹತ್ಕೊಂಡು ಫೋನ್ ಮಾಡ್ತಾರೆ, ಸರ್ ಆನೆ ಸತ್ತೋಗ್ಬಿಟ್ಟಿದೆ ನೋಡಿ ಸರ್, ಸ್ವಂತ ಯಾರು ನಮ್ಗೆ ಕಳ್ಕೊಂಡಾಗೆ ಆ ಪ್ರೀತಿ ಇದೆಯಲ್ಲ, ಅದಕ್ಕೆ ಖಂಡಿತ ಬೆಲೆ ಕಟ್ಟಲಿಕ್ಕಾಗಲ್ಲ. ಅದಕ್ಕೆ ಅರ್ಜುನನ ಸೇವೆ ಇದೆಯಲ್ಲ, ನಾವಾದ್ರೂ ನೀವೆಲ್ಲ ಅಭಿಮಾನಿಗಳು, ನಾವೆಲ್ಲ ಅದನ್ನ ನೆನಪು ಮಾಡ್ಕೊಳ್ಳೋಣ ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಇನ್ನೊಂದು ಅರ್ಜುನನ ನೋಡಿ, ಈಗ ನಾನು ಪುಸ್ತಕ ಬರೆದಿದ್ದೆ ಅನ್ನೋದಕ್ಕಿಂತ ಅರ್ಜುನನ ಪವರ್ ಏನು ಅನ್ನೋದನ್ನ ನೋಡಿ. ಇತ್ತೀಚೆಗೆ ನೀವೆಲ್ಲರೂ ಕೂಡ ಟಿವಿಯಲ್ಲಿ ನೋಡಿರ್ತೀರಿ, ನಮ್ಮ ಚಿತ್ರನಟ ದರ್ಶನ್ ಜೈಲಿನಲ್ಲಿದ್ದಾಗ ಅವರ ಸ್ನೇಹಿತರಾದ ತರುಣ್ ಸುಧೀರ್ ಅವರು ಅವರು ಅವರಿಗೆ ಜೀವನ ಪ್ರೀತಿ ತುಂಬಲಿ, ಅವರು ಮತ್ತೆ ವಾಪಸ್ ಜೀವನಕ್ಕೆ ಬರಲಿ ಅನ್ನೋ ಕಾರಣಕ್ಕೆ ಎರಡು ಪುಸ್ತಕಗಳನ್ನ ಜೈಲಿಗೆ ಕೊಡ್ತಾರೆ. ಒಂದು ಆಲ್ಕೆಮಿಸ್ಟ್, ಆಲ್ಕೆಮಿಸ್ಟ್ ನಿಮ್ಗೆ ಗೊತ್ತಿ ಗೊತ್ತಿರ್ಬೋದು, ಪ್ರಪಂಚದ ಅತ್ಯದ್ಭುತವಾದ ಒಂದು ಪುಸ್ತಕ, ಕೋಟ್ಯಾಂತರ ಪ್ರತಿಗಳು ಮಾರಾಟ ಆಗಿದಂತ ಆಲ್ಕೆಮಿಸ್ಟ್, ಖಂಡಿತ ಅದು ಜೀವನ ಪ್ರೀತಿ ಕೊಡುತ್ತೆ ಅದು. ಎರಡನೇ ಪುಸ್ತಕ ನಾನು ಬರೆದಂತ ಅರ್ಜುನ. ನನ್ಗೆ ನಂಬಲಿಕ್ಕೆ ಆಗ್ಲಿಲ್ಲ, ಅರ್ಜುನನ ಪುಸ್ತಕ ಯಾಕೆ ಕೊಟ್ಟರು? ಕೋಟ್ಯಾಂತರ ಪುಸ್ತಕಗಳಿದೆ, ಆಧ್ಯಾತ್ಮಿಕ ಪುಸ್ತಕಗಳಿದೆ, ಬೇರೆ ಬೇರೆ ಅವನ ಬದುಕಿನಲ್ಲಿ ಹೆಚ್ಚು ಮಾತಾಡಲ್ಲ, ಮಾತಾಡೋರಿದ್ದಾರೆ. ತುಂಬಾ ದುಃಖ ದುಃಖ ಆಗಿದೆ. ಇದು ಅರ್ಜುನನ ಕಳೆದುಕೊಂಡ ದಿನ ಅಂತೂ ನಾವು ಯಾರು ಡ್ಯೂಟಿ ಮಾಡ್ಲಿಲ್ಲ ಅವತ್ತು, ಎಲ್ಲಿ ನಮ್ಮ ಸ್ವಂತ ಯಾರನ್ನೂ ಕಳ್ಕೊಂಡ ರೀತಿಯಲ್ಲಿ. ಯಾಕಂದ್ರೆ ಅರ್ಜುನ ಮತ್ತೆ ಅಭಿಮನ್ಯು, ಅಭಿಮನ್ಯು ನಾನು ಮನೆಗೆ ಹೋಗೋ ದಾರಿಯಲ್ಲಿ ಇರುವಂತ ಶಿಬಿರ, ಅವನಿಗೆ ತಿಂಗಳಿಗೆ ಒಂದ್ ಎರಡು ಸರಿ ಆದ್ರೆ ಅವನು ಭೇಟಿ ಮಾಡಿ ಮಾತಾಡ್ಸ್ಕೊಂಡು ಹೋಗ್ತೀನಿ. ಅರ್ಜುನ ಬಲಿಯಾದ ದಿನ ಇದೆಯಲ್ಲ, ನಿಜವಾಗಿ ಅದು ದುರಂತ.
ವ್ಯವಸ್ಥೆ ಏನೇ ಆಗಿರಲಿ, ಯಾರು ಕೂಡ ಅದು ಉದ್ದೇಶಪೂರ್ವಕವಾಗಿ ಅವ್ನು ಬಲಿ ಕೊಡಬೇಕು ಅಂತ ಯಾರು ಮಾಡಲಿಲ್ಲ. ಆದರೆ ಪರಿಸ್ಥಿತಿ ಅವನಿಗೆ ಕೈ ಕೊಡ್ತು. ನಾವು ಅವನ ಸೂಪರ್ ಮ್ಯಾನ್ ಅಂತೇಳಿ ತಿಳ್ಕೊಂಡಿದ್ದೀವಿ. ಅವನಿಗೆ ನಾವು ಅವನು ದೇಹ ಕೂಡ ಮಾಂಸ ಮೂಳೆಗಳಿಂದ ಮಾಡಿದಂತೆ ನಾವು ತಿಳ್ಕೊಂಡಿರ್ಲಿಲ್ಲ. ಅವನೇನು ದೇವಲೋಕದಿಂದ ಬಂದವನು, ಅವನಿಗೆ ಸಾವೇ ಇಲ್ಲ ಅನ್ನೋ ಕಲ್ಪನೆ ನಮ್ಮದೊಂದು ಅತಿಯಾದ ಆತ್ಮವಿಶ್ವಾಸ ಇತ್ತಲ್ಲ, ಅದು ನಾವು ಅರ್ಜುನನ ಅವತ್ತು ಬಲಿ ಕೊಡ್ಲಿಕ್ಕೆ ಕಾರಣ. ಅವನ ನೋಡ್ಕೊಳ್ಳೋರು ಕೂಡ ಅಷ್ಟೇ, ಇನ್ನೂ ಸ್ವಲ್ಪ ವ್ಯವಸ್ಥಿತವಾಗಿ ಅಲ್ಲಿ ಇಡಬೇಕಾಗಿತ್ತು. ದುರಂತಗಳಾಗಿದೆ, ಅದನ್ನು ನಾನು ಸಾಕಷ್ಟು ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಎಲ್ಲರೂ ಕೂಡ ನೀವು ರಮೇಶ್ ಉತ್ತಪ್ಪ ಅಂತ ಹೊಡೆದ್ರೆ ನಿಮ್ಗೆ ಸಿಗುತ್ತೆ. ಅದರಲ್ಲಿ ತನಿಖಾ ವರದಿ ಸುಮಾರು ನಾಲ್ಕು ತಿಂಗಳುಗಳಿಂದ ಅರ್ಜುನನ ಸಾವಿನ ಹಿಂದೆ ಬಿದ್ದು ನಾಲ್ಕು ತಿಂಗಳುಗಳಿಂದ ತನಿಖೆ ಮಾಡಿದ್ದೀನಿ. ತನಿಖಾ ವರದಿಯಲ್ಲಿ ಏನಿದೆ ಅನ್ನೋದನ್ನು ತೆಗೆದಿದ್ದೀನಿ. ಎಕ್ಸ್ಕ್ಲೂಸಿವ್ ವಿಡಿಯೋ, ಅವತ್ತು ನಡೆದಂತ ಎಲ್ಲ ಘಟನೆಗಳನ್ನ, ಯಾರು ಗುಂಡು ಹೊಡೆದಿದಾರ ಇಲ್ವಾ, ಏನಾಗಿತ್ತು, ಎಲ್ಲ ವಿಡಿಯೋಗಳನ್ನು ಕೂಡ ನಿಮ್ಗೆ ಅದನ್ನ ತಿಳಿಸಿದ್ದೀನಿ. ಇಂಚಿಂಚು ಮಾಹಿತಿ, ಯಾವ ತನಿಖಾ ಸಂಸ್ಥೆ ಮಾಡದ ಮಾಹಿತಿಯನ್ನು ನಿಮ್ಗೆ ತಿಳಿಸಿದ್ದೀನಿ. ಅರ್ಜುನನ ಸಾವಿಗೆ ಏನು ಕಾರಣ ಅನ್ನೋದನ್ನ ತಿಳಿಸಿದ್ದೀನಿ. ಸಾಧ್ಯ ಇದ್ರೆ ಯೂಟ್ಯೂಬಲ್ಲಿ ನನ್ನ ಹೆಸರು ಹೆಸರು ಹೊಡೆದ್ರೆ ನಿಮ್ಗೆ ಬರುತ್ತೆ, ಅಲ್ಲಿ ನಿಮ್ಗೆ ಸಿಗುತ್ತೆ. ಇಬ್ಬರು ನಾವು ಇವತ್ತು ಸನ್ಮಾನ ಮಾಡ್ತಿದ್ವಿ ನೋಡಿ. ಡಾಕ್ಟರ್ ನಾಗರಾಜ್ ಅವರಿಗೆಲ್ಲ ಗೊತ್ತದು, ಮತ್ತೆ ನಮ್ಮ ಬಾಲಚಂದ್ರ ಸರ್ಗೂ ಕೂಡ ಗೊತ್ತು, ಅವರಲ್ಲಿ ಬಂಡೀಪುರದಲ್ಲಿ ನಿರ್ದೇಶಕರಾಗಿದ್ರು. ಅರ್ಜುನನ ಎಲ್ಲರೂ ಕೂಡ ಸಿಡುಕ ಸಿಡುಕ ಸಿಡುಕ, ನಿಜ ಅವನು ಸಿಡುಕನೇ. ಆ ಸಿಡುಕನನ್ನ ಒಂದು ಬದಲಾವಣೆ ಮಾಡಿರೋದಿದೆಯಲ್ಲ, ಅದು ದೊಡ್ಡ ಮಸ್ತಿ ಮತ್ತೆ ಕುಟುಂಬ. ಆ ದೊಡ್ಡ ಮಸ್ತಿ ಮಗನೇ ನಮ್ಮ ಸಣ್ಣಪ್ಪ. ಇವತ್ತು ದೊಡ್ಡ ಮಸ್ತಿಗೆ ನಾವು ಸನ್ಮಾನ ಮಾಡಬೇಕಾಗಿತ್ತು, ದೊಡ್ಡ ಮಸ್ತಿ ಇಲ್ಲ, ಅವ್ರ ಪರವಾಗಿ ಸಣ್ಣಪ್ಪನಿಗೆ ಸಹ ಮಾಡ್ತಾ ಇದ್ವಿ. ಅದು ಎಷ್ಟು ವಿಶೇಷತೆ ಅಂದ್ರೆ, ಎಲ್ಲರೂ ಅರ್ಜುನನ ಅವನ ಅವನ ಸಿಡುಕ ಅಂತೇಳಿ ಅವನು ದೂರ ಇಟ್ಬಿಟ್ಟಿದ್ರು. ಯಾರು ಅರ್ಜುನನ ಮಾತು ಅಂದ್ರೆ ನನ್ಗೆ ಬೇಡ ನನ್ಗೆ ಬೇಡ ಅನ್ನೋರು. ಅಂತದ್ರಲ್ಲಿ ದೊಡ್ಡ ಮಸ್ತಿ ಅವ್ರು ಅವ್ರು ಎಷ್ಟು ಪ್ರೀತಿ ಕೊಟ್ರು ಅಂದ್ರೆ ಕೈ ತುತ್ತು ಕೊಡ್ತಾ ಇದ್ರಂತೆ. ಕೈ ತುತ್ತು ಗೊತ್ತಲ್ಲ ನಿಮ್ಗೆ, ಆ ಪವರ್ ಇದೆಯಲ್ಲ, ಆ ಕೈ ತುತ್ತು ಪವರ್. ಆ ದೊಡ್ಡ ಮಸ್ತಿ ಮನೆಗೆ ರಾತ್ರಿ ಏನ್ ಮಾಡ್ತಾರೆ, ಆನೆಗಳನ್ನು ಬಿಟ್ಬಿಡ್ತಾರೆ, ಕಾಡಿಗೆ ಬಿಡ್ತಾರೆ, ಬೆಳಿಗ್ಗೆ ಮತ್ತೆ ಕರ್ಕೊಂಡು ಬರ್ತಾರೆ. ರಾತ್ರಿ ಬಿಟ್ಟಾಗ ಎಲ್ಲರೂ ಆಫೀಸರ್ಸ್ ಆ ಕಡೆ ಈ ಕಡೆ ಹೋದಾಗ ಅರ್ಜುನ ನೇರವಾಗಿ ಬಂದು ದೊಡ್ಡ ಮಸ್ತಿ ಮನೆ ಮುಂದೆ ನಿಲ್ಲೋದು ರಾತ್ರಿ ಹೊತ್ತಲ್ಲಿ. ಆ ದೊಡ್ಡ ಮಸ್ತಿ ಅವರ ಹೆಂಡತಿಗೆ, ನಮ್ಮ ಸಣ್ಣಪ್ಪ ಅವರ ತಾಯಿಗೆ ಗೊತ್ತು. ಆ ತಾಯಿ ಬಾಗಿಲು ತೆಗೆದು ಮುದ್ದೆ ಮತ್ತೆ ಚಪಾತಿ, ಎಲ್ಲಾದ್ರೂ ಆನೆ ಚಪಾತಿ ತಿನ್ನೋದು ನೋಡಿದ್ರೆ ಮುದ್ದೆ ಮತ್ತೆ ಚಪಾತಿಯನ್ನ ಕೈ ತುತ್ತಲ್ಲಿ ತಿಂದು ಅದಕ್ಕೆ ಬೇಕಾದಷ್ಟು ತಿಂದು, ಪಕ್ಕದಲ್ಲಿ ಬೋರ್ವೆಲ್ ಇದೆ, ಬೋರ್ವೆಲ್ ಹೊಡೆದು ನೀರು ಕುಡ್ದಾದ್ಮೇಲೆ ಅದೊಂದು ಖುಷಿಯಾಗಿ ಬೆನ್ ತಗೊಳ್ಳಿ ಅದು ವಾಪಸ್ ಹೋಗ್ತಾ ಇತ್ತು. ಆ ಕೈ ತುತ್ತಿಂದ ಬದಲಾಗಿರೋದು ನಮ್ಮ ಅರ್ಜುನ. ಆ ಅಂತ ಒಂದು ಪ್ರೀತಿಯಿಂದ ಸಾಕಿದ ಅರ್ಜುನನ ಇವತ್ತು ನಾವು ನಮ್ಮ ವ್ಯವಸ್ಥೆ ಬಲಿ ಕೊಟ್ಟಿದೆ. ಹಾಗಾಗಿ ಆ ಪ್ರೀತಿಗೆ ದೊಡ್ಡ ಮಸ್ತಿ ಇದ್ದಾಗ, ಆ ದೊಡ್ಡ ಮಸ್ತಿ ಈಗಲೂ ಇದ್ದಿದ್ರೆ ಅರ್ಜುನನಿಗೆ ಮುಟ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಈಗ ನನ್ಗೆ ನಾನು ಒಬ್ಬನೇ ಇದ್ರೆ ನನ್ಗೆ ನನ್ಗೇನು ಪವರ್ ಇಲ್ಲ, ನನ್ನ ಜೊತೆ ನಮ್ಮ ಟೀಮ್ ಇದೆ ನೋಡಿ, ಅದೇ ನನ್ನ ಪವರ್. ಅದೇ ರೀತಿ ಅರ್ಜುನ ಒಬ್ಬನಿಗೆ ಏನು ಮಾಡ್ಲಿಕ್ಕಾಗಲ್ಲ, ಅವನ ಮೇಲೆ ಆ ಮಾವುತ ಇರ್ಬೇಕಾಗಿತ್ತು, ದೊಡ್ಡ ಮಸ್ತಿ ಅಂತ ಆ ಗಟ್ಟಿಗೆ ಮಾವುತ ಇರ್ಬೇಕಾಗಿತ್ತು. ಅರ್ಜುನ ಸಾಯ್ತಾ ಇರ್ಲಿಲ್ಲ, ಅವನ ಕೊನೆಯ ಕ್ಷಣದವರೆಗೆ ಅವನು ಇರ್ತಾ ಇದ್ದ. ಯಾವಾಗ ನಮ್ಗೆ ಆ ಸಾಥ್ ಸಿಗಲ್ಲ, ನಮ್ ಬೆನ್ನಿಗೆ ಯಾರೂ ಇಲ್ಲ, ನಮ್ಗೆ ಎಲ್ಲರೂ ಕೂಡ ನಾವು ಅದನ್ನ ಏನು ಮಾಡ್ಲಿಕ್ಕಾಗಲ್ಲ, ಅಸಹಾಯಕರಾಗ್ತೀವಿ. ಅದೇ ರೀತಿ ಅಸಹಾಯಕನಾಗಿ ಕೊನೆಯಲ್ಲಿ ಏಕಾಂಗಿಯಾಗಿ ಪಾಪ ನಮ್ಮ ಅರ್ಜುನ ಅವತ್ತು ಸಾವಿಗೀಡಾದ. ಆಗ ಎಲ್ಲರೂ ಕೇಳ್ತಾ ಇದ್ರು, ಅರ್ಜುನ್ ಜೊತೆ ಎಲ್ಲ ಆನೆಗಳಿದ್ವಲ್ಲ, ಯಾಕೆ ಬೇರೆ ಆನೆಗಳ ಜೊತೆ ಅಟ್ಯಾಕ್ ಮಾಡ್ಬೋದಿತ್ತಲ್ಲ ಅಂತ.
ಅದು ನಮ್ಮ ಡಾಕ್ಟರ್ಗೆ ಗೊತ್ತು, ಮದ ಬಂದಾಗ ಯಾವುದೇ ಆನೆ ಅರ್ಜುನ ಅಭಿಮಾನಿ ಬಿಟ್ರೆ ಯಾವುದೇ ಆನೆ ಯಾವ ಮದ ಆನೆ ಪಕ್ಕನ ಬರಲ್ಲ, ಎಲ್ಲ ಓಡ್ ಹೋಗ್ಬಿಡ್ತವೆ. ಅದರಲ್ಲಿ ಅವತ್ತು ಅರ್ಜುನನ್ ಹೇಳ್ತೀನಿ ನಿಮ್ಗೆ, ಮೊದಲನೇ ಅಟ್ಯಾಕ್ ಆಗಿದೆ. ಮೊದಲನೇ ಅಟ್ಯಾಕ್ ಅಲ್ಲಿ ಮೇಲಿಂದ ಅರ್ಜುನ ಮತ್ತು ಅರ್ಜುನ ಮೇಲಿದ್ದಂತ ಡಾಕ್ಟರ್ ರಮೇಶ್ ಆಗ್ಲಿ, ಮಾವುತ ವಿನೋ, ಇನ್ನೊಬ್ರು ಮೂರು ಜನ ಕೆಳಗೆ ಬೀಳ್ತಾರೆ. ಬಿದ್ದ ನಂತರ ಅರ್ಜುನ ಏಕಾಂಗಿಯಾಗಿ ಹೋರಾಟ ಮಾಡಿ ಆ ಕಾಡಾನೆಯನ್ನ ವಾಪಸ್ ಹೋಗ್ತಾರೆ. ಅದೆಲ್ಲ ವಿಡಿಯೋ ನಿಮಗೆ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮಗೆ ನನ್ನ ಹತ್ರ ಇದೆ, ನಿಮಗೆ ಅದು ಯೂಟ್ಯೂಬ್ ಅಲ್ಲಿ ಇದೆ ನೋಡಿ. ಅವನು ಏಕಾಂಗಿಯಾಗಿ ಅರ್ಜುನ ಓಡಿಸ್ತಾನೆ. ಓಡಿಸ್ಲಿಲ್ಲ ಅಂದ್ರೆ ಅವತ್ತು ತೊಂದರೆ ಆಗ್ತಿತ್ತು. ಯಾಕೆಂದ್ರೆ ಡಾಕ್ಟರ್ ರಮೇಶ್ ಕೈಯಲ್ಲಿದ್ದಂತ ಅರವಳಿಕೆ ಅರವಳಿಕೆ ಚುಚ್ಚುಮದ್ದು ಅದು ಗಾಳಿಯಲ್ಲಿ ಹಾರಿ ಪ್ರಶಾಂತ್ ಆನೆಗೆ ಬಿದ್ದುಬಿಡುತ್ತೆ. ಪ್ರಶಾಂತ್ ಆನೆ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಪ್ರಜ್ಞೆ ತಪ್ಪಿ ಬೀಳ್ತಾ ಇತ್ತು. ಕಾಡಾನೆ ಬಂದು ಪ್ರಶಾಂತನ ಕೊಲ್ತಾ ಇತ್ತು. ಪ್ರಶಾಂತ ಜೊತೆ ಇದ್ದ ವಾಲ್ತರಾಗ್ಲಿ ಇದಾಗ್ಲಿ ಎಲ್ಲರೂ ಕೂಡ, ಯಾಕಂದ್ರೆ ಮದ ಬಂದ ಆನೆನ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲರೂ ಸಾಯ್ತಾ ಇದ್ರು. ಮೇಲಿಂದ ಬಿದ್ದರು ಕೂಡ ನಮ್ಮ ಅರ್ಜುನ ಹುತಾತ್ಮ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸೈನಿಕ ಅವನು ವೀರ ಯೋಧ. ಯಾಕೆ ಅಂದ್ರೆ ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋರು ಮನುಷ್ಯರು ಮಾತ್ರ ಅಲ್ಲ, ಅವನು ಸರ್ಕಾರಿ ನೌಕರ, ಅವನಿಗೆ ಹುತಾತ್ಮ ಪಟ್ಟ ಕೊಡ್ಬೇಕಿತ್ತು. ಅವನು ಅದನ್ನ ಅಟ್ಯಾಕ್ ಮಾಡಿ ಆ ಆನೆಯನ್ನ ಓಡಿಸಿದೆ ಮೊದಲನೇ ಸಾರಿ. ಎರಡನೇ ಸಾರಿ ಏನಾಗಿದೆ, ವಾಪಸ್ ಬಂದಿದ್ದಾನೆ, ಎಲ್ಲರೂ ಬಂದಿದ್ದಾರೆ. ಯಾಕಂದ್ರೆ ಪ್ರಶಾಂತನ ಅವತ್ತು ಹೋಗ್ಬೇಕು ಹಿಂಗಾಯ್ತು ಇಲ್ಲ, ಓಕೆ ಓಕೆ ಅವತ್ತು ಪ್ರಶಾಂತ ಆನೆನ ರಕ್ಷಣೆ ಮಾಡಬೇಕಾಗಿತ್ತು. ಏನ್ ಮಾಡ್ತಾನೆ ಅಂದ್ರೆ ಅರ್ಜುನ ಓಡಿಸಿದ ಮೇಲೆ ಮತ್ತೆ ಕರ್ಕೊಂಡು ಒಂದು ಐನೂರರಿಂದ ಆರ್ನೂರು ಮೀಟರ್ ದೂರಕ್ಕೆ ಪ್ರಶಾಂತನ ರಕ್ಷಣೆ ಮಾಡ್ಲಿಕ್ಕೆ, ಯಾಕಂದ್ರೆ ಅವನು ಬೀಳೋದಕ್ಕಿಂತ ಮುಂಚೆ ಅವನ ಸೇವೆ ಮಾಡ್ಬೇಕಾಗಿತ್ತಲ್ಲ, ಹಂಗೆ ಕರ್ಕೊಂಡು ಬರ್ತಾರೆ. ಅವನಿಗೆ ಅರವಳಿಕೆಯನ್ನ ವಾಪಸ್ಸು ಅದನ್ನ ನಿತ್ರಾಣ ಮಾಡುವಂತ ವ್ಯವಸ್ಥೆ ನಡೀತಾ ಇರುತ್ತೆ, ಚುಚ್ಚುಮದ್ದು ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನೋಡಿ ಮೇಲೆ ಲಾರಿಗಳನ್ನ ನಿಲ್ಸಿದ್ರು, ಆನೆಗಳನ್ನ ಸೆರೆ ಹಿಡಿದ್ರೆ ಅದನ್ನ ತಕೊಂಡು ಹೋಗ್ಬೇಕು ಅಂತೇಳಿ. ಈ ಮದ ಬಂದ ಕಾಡಾನೆ ಏನ್ ಮಾಡಿದೆ, ಅದು ಆ ಆನೆಗೆ ಮೇಲೆ ಹೋಗಿ ನೋಡಿ ಅಲ್ಲಿ ಲಾರಿಗೆ ಜನ ನೋಡಿ ಮತ್ತೆ ಗಾಬರಿಯಾಗಿ ವಾಪಸ್ ಬಂದಿದೆ. ವಾಪಸ್ ಬಂದಾಗ ಮೊದಲು ಅಟ್ಯಾಕ್ ಮಾಡಿದಂತ ಅರ್ಜುನನ ವಾಸನೆ ಸಿಕ್ಕಿದೆ, ನೇರವಾಗಿ ಬಂದಿದೆ ಅಟ್ಯಾಕ್ ಮಾಡ್ಲಿಕ್ಕೆ. ಆಗ ಪ್ರಶಾಂತ್ ಅಲ್ಲೇ ಸ್ಪಾಟ್ ಅಲ್ಲಿ ಸಾಯ್ತಾ ಇದ್ದ ಅವನು, ಬಿದ್ದಿದ್ದವನು ಎಲ್ಲ ದೂರದಲ್ಲಿ ಚದುರಿದ್ರು, ಬೇರೆ ಬಂದು ಬೇರೆ ಆನೆಗಳೆಲ್ಲ ಚದುರಿ ಹೋಗ್ಬಿಟ್ಟು ಅರ್ಜುನ ಅರ್ಜುನನ ಮೇಲೆ ಅನಿಲ್ ಅಂತ ಒಬ್ಬ ಹುಡುಗ ಅವನು ಇದ್ದ, ಅವನು ಅವನು ಸೇವೆ ಮಾಡ್ತಾ ಇದ್ದವನು, ಅವನು ಏನ್ ಮಾಡ ಅರ್ಜುನ ಅವನ ಮೇಲೆ ಇದ್ದರು ಹೋಗಿ ಅದು ಅಟ್ಯಾಕ್ ಮಾಡಿದೆ, ಅದು ಅಡ್ಡ ನಿಂತಿದೆ. ಆ ಆನೆಯನ್ನ ಪ್ರಶಾಂತನ ಹತ್ರ ಆಗ್ಲಿ ಬೇರೆ ಹತ್ರ ಬೀಳಿಲ್ಲ, ಅಟ್ಯಾಕ್ ಮಾಡಿದೆ. ನಂತರ ಹರೀಶ್ ಅಂತೇಳಿ ಸುಗ್ರೀವ ಆನೆ ಮಾವತ ಅವನು ಆ ಅಟ್ಯಾಕ್ ಮಾಡ್ತಿರುವಾಗ ಅವನಿಗೆ ನಾವು ಅವಾರ್ಡ್ ಕೊಡ್ಬೇಕು. ಅಟ್ಯಾಕ್ ಮಾಡ್ತಿರುವಾಗ ಯಾಕಂದ್ರೆ ಅಲ್ಲಿ ಅವನ ಆ ವಿನು ಇರ್ಲಿಲ್ಲ, ಯಾವ್ದಾವ್ದೋ ಕಾರಣಕ್ಕೂ ವಿನೋ ಇರ್ಲಿಲ್ಲ. ವಿನು ಇದ್ದಿದ್ರೆ ಪರಿಸ್ಥಿತಿ ಬೇರೆ ಆಗ್ತಿತ್ತು. ಈ ಬರೀ ಹುಡುಗ ಹುಡುಗನ ಜೊತೆ ಹಂಗೆ, ಯಾಕಂದ್ರೆ ಯಾವುದೇ ನಿಮ್ಗೆ ಒಂದು ಒಂದ್ ಎರಡು ನಿಮಿಷ ತಗೊಳ್ತೀನಿ ಸ್ನೇಹಿತರೆ, ನಮ್ಮ ವೆಹಿಕಲ್ ನೋಡಿ, ನೀವು ಕಾರ್ ಓಡಿಸಿ ಬೈಕ್ ಓಡಿಸಿ, ನಮ್ಮ ವೆಹಿಕಲ್ ನಮ್ಗೆ ಗೊತ್ತಿರುತ್ತೆ, ಕ್ಲಚ್ ಹೆಂಗ್ ಬಿಡ್ಬೇಕು, ಎಷ್ಟು ಬ್ರೇಕ್ ಒತ್ತಬೇಕು, ಅದು ಯಾವ ಇದ್ರಿಂದ ನಮ್ಗೆ ಗೊತ್ತಿರುತ್ತೆ. ಹೊಸೊಬ್ಬರಿಗೆ ನೀವು ಹೊಸ ಗಾಡಿನ ಯಾರಾದ್ರೂ ಹೊಸ ಗಾಡಿನ ಓಡಿಸಿ, ಆಗ ನಿಮ್ಗೆ ಗೊತ್ತೇ ಆಗಲ್ಲ, ಒಂದ್ ಐದು ಕಿಲೋಮೀಟರ್ ಹೋಗುವವರೆಗೆ ನಿಮ್ಗೆ ಗಡಿಬಿಡಿ ಆಗುತ್ತೆ. ಅದೇ ರೀತಿ ಪ್ರತಿ ಆನೆಗಳ ಸೂಕ್ಷ್ಮತೆ ಬೇರೆ ಬೇರೆ ಇರುತ್ತೆ. ಡಾಕ್ಟರ್ ನಾಗರಾಜ್ ಅವ್ರು ಗೊತ್ತು, ಎಲ್ಲ ಆನೆಗಳು ಒಂದೇ ರೀತಿ ಅಲ್ಲ, ಕಮಾಂಡ್ ಒಂದೇ, ಭಾಷೆ ಒಂದೇ. ಆದ್ರೆ ಮಾವುತನಿಗೂ ಅದೊಂದು ಆನೆಗೂ ನಾವು ಪೇರ್ ಅಂತ ಹೇಳ್ತೀವಿ ನೋಡಿ, ರಿಮೋಟ್ ಒಂದು ಟಿವಿಗೂ ಒಂದು ರಿಮೋಟ್ಗೂ ಒಂದು ಪೇರ್ ಆಗಿರುತ್ತೆ. ಒಂದ್ಸಾರಿ ಪೇರ್ ಆದ್ಮೇಲೆ ಅದು ಎಲ್ಲಿ ಎಷ್ಟು ದೂರದಿಂದ ನೀವು ಆಪರೇಟ್ ಮಾಡ್ಬೋದು. ಅದೇ ರೀತಿ ಮಾವುತನಿಗೂ ಆನೆಗೂ ಒಂದು ಪೇರ್ ಆಗಿರುತ್ತೆ. ಅವನ ಪ್ರತಿ ಸೂಚನೆ ಆನೆ ಗೊತ್ತಿರುತ್ತೆ. ಆನೆಯ ಏನು ಸೂಕ್ಷ್ಮತೆ ಅನ್ನೋದು ಆ ಮಾವುತನಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಅವತ್ತು ವೀನು ಇದ್ದಿದ್ರೆ ಖಂಡಿತ ಅದು ಸಾಯ್ತಿರ್ಲಿಲ್ಲ. ಹರೀಶ್ ಏನ್ ಮಾಡಿದಾನೆ, ಈ ಗಡಿಬಿಡಿ ಆದಾಗ ಅವನು ಆ ಅಟ್ಯಾಕ್ ಮಾಡ್ತಿರುವಾಗ ಹೋಗಿ ಓಡಿ ಓಡುವಾಗ ಆನೆಯ ಮೇಲೆ ಹತ್ತಿದಾನಲ್ಲ, ಅವನು ನಿಜವಾಗ್ಲೂ ಗ್ರೇಟ್. ಅವನು ಅವನು ಸುಗ್ರೀವ ಆನೆಯ ಮಾವುತ. ಅವನಿಗೆ ಎಲ್ರಿಗೂ ಗೊತ್ತಿತ್ತು ಅರ್ಜುನ ಸೋಲಲ್ಲ ಅಂತ ಹೇಳಿ ಇಂಥ ನೂರಾರು ಹೋರಾಟ ಮಾಡಿದಾನೆ. ಆದ್ರೂ ಇನ್ನು ಸೋಲಲ್ಲ ಅಂತ ಹೇಳಿ ಏನ್ ಮಾಡಿದಾನೆ, ಈ ಓಡೋಗಳು ಹತ್ಕೊಂಡಿದ್ದಾನೆ. ಅನಿಲ ಮತ್ತೆ ಹರೀಶ ಇಬ್ಬರು ಅಟ್ಯಾಕ್ ಮಾಡಿದ್ದಾರೆ, ಗಾಳಿಯಲ್ಲಿ ಗುಂಡು ಹೊಡೆದಿದ್ದಾರೆ, ಕಾಡಾನೆಗೆ ಗುಂಡು ಹೊಡೆದಿದ್ದಾರೆ. ಆದ್ರೆ ಯಾವುದೋ ಒಂದು ಕಾರಣಕ್ಕೆ ಅದು ಅವನ ಕಾಲಿಗೆ ಗಾಯ ಆಗಿತ್ತು. ಮತ್ತೆ ಅವನು ನಿತ್ರಾಣ ಆಗಿದ್ದ, ಅರವತ್ನಾಲ್ಕು ವಯಸ್ಸಾಗಿತ್ತು. ಮತ್ತೆ ಅಲ್ಲಿ ಆ ವಿಡಿಯೋ ನೀವು ತೆಗೆದು ನೋಡಿ, ಅವನಿಗೆ ಹರೀಶನಿಗೆ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ. ಅವನೇ ಕೊನೆಯಲ್ಲಿ ಬೀಳುವ ಸ್ಥಿತಿ ಬಂತು. ಅದು ಅರ್ಜುನ ಇದ್ದಿದ್ರೆ, ಅವನು ಅಭಿಮಾನಿ ನಮ್ಮ ವಿನು ಇದ್ದಿದ್ರೆ ಆ ಸ್ಥಿತಿ ಬರ್ತಾ ಇರ್ಲಿಲ್ಲ. ಹೋರಾಟ ಮಾಡಿ ಮಾಡಿ ಏಕಾಂಗಿಯಾಗಿ ಆ ವಿಡಿಯೋ ನೋಡಿದ್ರೆ ಈಗಲೂ ಕಣ್ಣೀರು ಬರುತ್ತೆ. ಏಕಾಂಗಿ ಹೋರಾಡಿ ಅವನು ಕೊನೆಗೆ ಅವನು ಪಾಪ ಸತ್ತೋಗ್ಬಿಟ್ಟ. ನಮ್ಮ ಅರ್ಜುನ ಸಾವೇ ಇಲ್ಲದ ಸರದಾರ ಅಂತ ನಾವೆಲ್ಲ ತಿಳ್ಕೊಂಡಿದೀವಿ, ಸತ್ತೋದ. ಅದೇ ರೀತಿ ಅಭಿಮನ್ಯು ಕೂಡ ಅಷ್ಟೇ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ಅಷ್ಟೇ, ನಮ್ಮ ಡಾಕ್ಟರ್ ನಮ್ಮ ಬಾಲಚಂದ್ರ ಸರ್ ಆಗಿರ್ಬೋದು, ಡಾಕ್ಟರ್ ನಾಗರಾಜ್ ಅವರು ಆಗಿರ್ಬೋದು, ನೀವು ಕೂಡ ಸಲಹೆ ಕೊಡಿ ಸರ್. ಅಭಿಮನ್ಯು ಕೂಡ ಅವನು ದೇವಲೋಕದಿಂದ ಬಂದವನಲ್ಲ, ಅವನ ಎಲ್ಲ ಮಾಡ್ಬಿಡ್ತೀವಿ ಅಂತೇಳಿ ವಿಪರೀತ ಒತ್ತಡ ಹಾಕಿ ಚಿಕ್ಕ ಚಿಕ್ಕ ಗಾಯ ಎಲ್ಲದಕ್ಕೂ ನೋಡಿ. ನೀವು ಬಳ್ಳೇಶ್ವರ ಎಲ್ಲಿದೆ, ಸಕಲೇಶ್ಪುರ ಎಲ್ಲಿದೆ, ಅರವತ್ನಾಲ್ಕು ವರ್ಷದ ಅರ್ಜುನನ ಅಲ್ಲಿಂದ ಅಲ್ಲಿವರೆಗೆ ಲಾರಿಯಲ್ಲಿ ತಗೊಂಡು ಹೋಗಿದೆಯಲ್ಲ. ನಮ್ಗೊಂದು ಐವತ್ತು ಕಿಲೋಮೀಟರ್ ಹೋದ್ರೆ ನಮ್ಗೆ ನಮ್ಮ ಬಾಡಿ ತಗೊಳ್ತಾ, ಅಷ್ಟು ದೂರ ತಗೊಂಡು ಹೋಗಿ ಅವನಲ್ಲಿ ಅಟ್ಯಾಕ್ ಮಾಡ್ತಿರೋದು ಇದೆಯಲ್ಲ ಆ ವಯಸ್ಸಲ್ಲಿ, ಖಂಡಿತ ಇದು ದುರಂತ ಮಾಡಬಾರ್ದಿತ್ತು. ಹಾಗಾಗಿ ಅಭಿಮನ್ಯು ಕೂಡ ಇರೋದು ನಮ್ಗೆ ಅಭಿಮನ್ಯು. ನೀವು ಏನೇ ಹೇಳಿ ಬರ್ದಿಟ್ಕೊಳ್ಳಿ, ಅಭಿಮನ್ಯು ಅರ್ಜುನನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಆನೆಗಳು ಬರಲಿ ಆ ಪ್ಲೇಸಿಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಅಭಿಮ ನೀವು ಇರುವಂತ ಅಭಿಮನ್ಯುವನ್ನ ಉಳಿಸ್ಕೊಳ್ಳೋಣ. ಅದೇ ರೀತಿ ನಮ್ಮ ಎಲ್ಲರೂ ಸೇರಿ ಒಂದು ನಿಮಿಷ ನಾವು ನಮ್ಮ ಅರ್ಜುನನಿಗೆ ಮತ್ತೊಮ್ಮೆ ಹುಟ್ಟಿ ಬಾ ಅಂತೇಳಿ ನಾವು ಪ್ರಾರ್ಥನೆ ಮಾಡೋಣ. ನಾವು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು, ನಾಲ್ಕು ಒತ್ತಾಯವನ್ನು ನಾವು ಈ ಸಭೆಯ ಪರವಾಗಿ ನಾವು ಮಾಡ್ತಾ ಇದ್ದೀವಿ. ಒಂದು, ನಮ್ಮ ಪ್ರೀತಿ ಅರ್ಜುನನಿಗೆ ಹುತಾತ್ಮ ಪಟ್ಟ ಕೊಡ್ಲೇಬೇಕು. ನೀವು ಯೋಧರಿಗೆ ಕೊಡ್ತೀರಿ, ಸರ್ಕಾರಿ ಅಧಿಕಾರಿಗಳಿಗೆ ಕೊಡ್ತೀರಿ, ಫಾರೆಸ್ಟ್ ಆಫೀಸರ್ಗಳಿಗೆ ಸತ್ತಾಗ ಕೊಡ್ತೀರಿ, ನಮ್ಮ ಸೇವೆ ಮಾಡಿದ್ದಾರೆ ಅವರು ಇಲ್ಲ ಅಂತಲ್ಲ, ಪೊಲೀಸ್ ಆಫೀಸರ್ಗಳಿಗೆ ಕೊಡ್ತೀರಿ. ಅದೇ ಸರ್ಕಾರಿ ನೌಕರ ಅಲ್ವಾ ಅರ್ಜುನ, ಅವ್ನಿಗೇನ್ ಮಾತು ಬರಲ್ಲ ಅಂತ ನೀವು ಬಿಟ್ಟಿದ್ದೀರಾ? ನಿಮ್ ನಾಚಿಕೆ ಆಗ್ಬೇಕು. ಒಂದು ವರ್ಷದ ಒಂದು ಪುಣ್ಯತಿಥಿ ಒಂದು ಕಾರ್ಯಕ್ರಮ ಮಾಡೋ ಯೋಗ್ಯತೆ ಇಲ್ವಾ ಯಾರಿಗೂ? ನಾವು ಮಾಡ್ಬೇಕಾ? ಕೈಯಿಂದ ದುಡ್ಡು ಹಾಕೊಂಡು ನಾವು ಮಾಡ್ಬೇಕಾ? ಅದಕ್ಕಾಗಿ ನೀವು ಇಲ್ಲಿ ಬಂದಿರುವ ಪ್ರತಿಯೊಬ್ಬರ ಪರವಾಗಿ ಒತ್ತಾಯ ಮಾಡ್ತಿದ್ವಿ, ನಮ್ಮ ಅರ್ಜುನನಿಗೆ ಹುತಾತ್ಮ ಪಟ್ಟ ಕೊಡ್ಬೇಕು. ಪ್ರತಿ ವರ್ಷ ಅವನ ನೆನಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು. ಇದು ನಮ್ಮ ಮೊದಲ ಬೇಡಿಕೆ. ನಿಮ್ಗೆಲ್ಲರೂ ಒಪ್ಪಿಗೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ.
ಇರ್ಬೋದು ಅಥವಾ ಅವನು ಸತ್ತಂತ ಸಕಲೇಶ್ಪುರದ ಸ್ಲೂನಲ್ಲಿ ಮಾಡ್ಬೋದು. ಆದರೆ ಅವನ ಕರ್ಮಭೂಮಿ ಮೈಸೂರು. ಮೈಸೂರು ಅವನ ಅಂಬಾರಿ ಆನೆ, ಅವನ ಬೇರೆ ಯಾವುದು ನಮ್ಗೆ ನೆನಪರಲ್ಲ, ಅವನ ಅಂಬಾರಿ ಮಾತ್ರ. ಹಂಗಾಗಿ ಮೈಸೂರಲ್ಲಿ ಒಂದೋ ಝೂ ಅಲ್ಲಿ ಅಥವಾ ಯಾವುದಾದ್ರು ಪ್ರಮುಖ ಪ್ರವಾಸಿ ತಾಣದಲ್ಲಿ ಆಮೇಲೆ ಮೈಸೂರಲ್ಲಿ ಅರ್ಜುನನ ಪ್ರತಿಮೆ ಅಥವಾ ಪ್ರತಿರೂಪವನ್ನು ನೀವು ಮಾಡಲೇಬೇಕು. ಇದು ನಮ್ದು ಎರಡನೇ ಒತ್ತಾಯ. ಮೂರನೇ ಒತ್ತಾಯ, ದಯವಿಟ್ಟು ನೀವು ಹಳೆಯ ನಮ್ಮ ಏನು ದ್ವಾಪರಯುಗದ ಕಾರ್ಯಾಚರಣೆ ಅಂತ ಹೇಳ್ತೀವಲ್ಲ, ಆನೆ ಕಾರ್ಯಾಚರಣೆ ದಯವಿಟ್ಟು ಬದಲು ಮಾಡಿ. ಈಗ ಸಾಕಷ್ಟು ಟೆಕ್ನಾಲಜಿ ಬಂದಿದೆ ನಿಮಗೆ. ಎಷ್ಟು ಒಂದು ಇದೆ ಅಂದ್ರೆ ಬರೀ ನಾವು ಯಾವುದು ಹುಡುಗಿಯರಿಗೆ ಗಲಾಟೆ ಮಾಡಿದಾಗ ಪೆಪ್ಪರ್ ಸ್ಪ್ರೇ ಮಾಡೋದಲ್ಲ, ಆನೆಗಳನ್ನು ಕಂಟ್ರೋಲ್ ಮಾಡ್ಲಿಕ್ಕೂ ಫಾರಿನಲ್ಲಿ ಪೆಪ್ಪರ್ ಸ್ಪ್ರೇ ಇದೆ. ಅದು ನಾವು ಅಗ್ನಿಶಾಮಕ ದಳದ ಒಂದು ಇರುತ್ತೆ, ಮಿಷಿನ್ ಇರುತ್ತಲ್ಲ, ಆ ರೀತಿ ಇರುತ್ತೆ ಅಂತೆ. ಎಷ್ಟೇ ದೂರ ಇದ್ರೂ ಅದಕ್ಕೆ ಆನೆಗೆ ಸ್ಪ್ರೇ ಮಾಡ್ಬೋದು. ಆನೆ ಗುಂಡಕ್ಕೆ ಕೂಡ ಅದು ಆನೆ ಕೇರ್ ಮಾಡಲ್ಲ, ಯಾಕಂದ್ರೆ ಅದ್ರ ಚರ್ಮ ಗಟ್ಟಿ, ಗುಂಡು ಹೊಡೆದ್ರೆ ಏನಾಗಲ್ಲ ಅಂತ ಪೆಪ್ಪರ್ ಸ್ಪ್ರೇ ಬಂದಿದೆ. ಅದನ್ನು ಕೂಡ ನಾವು ಯೂಸ್ ಮಾಡಿದ್ರೆ ಅರ್ಜುನ ಸಾಯ್ತಿರ್ಲಿಲ್ಲ. ನಮ್ಮ ಹತ್ರ ಇರೋದು ತೋಟ ಕೋವಿ, ಅದು ನಮ್ಮ ನಾವು ಕೊಡಗಿನಲ್ಲೇ ಯೂಸ್ ಮಾಡ್ತೀವಿ. ನಾವು ಸಪ್ತಾಹಕ್ಕೆ ಎರಡು ಗುಂಡು ಹೊಡಿತೀವಿ ಗಾಳಿಯಲ್ಲಿ, ಬರೀ ಸದ್ದು. ಆ ಕೋವಿ, ಆ ತೋಟ ಏನೂ ಆಗಲ್ಲ. ಅವ್ರಿಗೆ ಪರ್ಮಿಷನ್ ಇಲ್ಲ ಬಿಡಿ, ಗುಂಡು ಹೊಡೆದುಕೊಳ್ಳಿಕ್ಕೆ ಪರ್ಮಿಷನ್ ಇಲ್ಲ. ಹಾಗಾಗಿ ಅವ್ರ ಹತ್ರ ಏನೂ ವೆಪನ್ ಇಲ್ಲ. ಹಳೆಯ ದ್ವಾಪರಯುಗದ ಕಾರ್ಯಾಚರಣೆಯಲ್ಲೇ ಇದ್ದೀವಿ. ಆ ಸಾಂಪ್ರದಾಯಿಕ ಕಾರ್ಯಾಚರಣೆಯನ್ನು ಬದಲಾವಣೆ ಮಾಡಬೇಕು, ಸಾಕಷ್ಟು ಅಧ್ಯಯನ ಮಾಡಬೇಕು, ಗೊತ್ತಿರೋರ ಹತ್ರ ನೀವು ಟ್ರೈನಿಂಗ್ ತಗೊಳ್ಬೇಕು. ಕಾರ್ಯಾಚರಣೆಗೇನೆ ಪ್ರತ್ಯೇಕವಾದ ಒಂದು ತಂಡವನ್ನು ನೀವು ಮಾಡಬೇಕು. ಸೈಂಟಿಫಿಕ್ ಆಗಿ ಮಾಡಿ ನೀವು ಹೊಸ ಅವರಿಗೆ ಏನೆಲ್ಲ ಆಧುನಿಕ ತಂತ್ರಗಳು ಬೇಕು ಅದನ್ನು ಕೊಡಿ. ಇದು ನಮ್ಮ ಎರಡನೇ ಒತ್ತಾಯ. ಕೊನೆಯಲ್ಲಿ ಅದೇ ಹುತಾತ್ಮ ಪಟ್ಟ ನಿಮಗೆ ನಾನು ಹೇಳಿದೆ, ಹುತಾತ್ಮ.
ಇದ್ದೀವಿ. ಆ ಒಂದು ಕಾರ್ಯಾಚರಣೆಯಲ್ಲಿ ನಾವು ಕಳ್ಕೊಂಡಿದ್ದೀವಿ. ನಿಮಗೆಲ್ಲ ನಾನೇನು ಹೇಳಬೇಕಾಗಿಲ್ಲ, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಸಾವು ಯಾವ ರೀತಿ ಬರ್ತದೆ ಅನ್ನೋದು ನಾವು ಕಲ್ಪಿಸ್ಕೊಳ್ಳಿಕ್ಕೂ ಆಗಲ್ಲ. ಅದಕ್ಕೆ ಮೊನ್ನೆ ನಮ್ಮ ಹರ್ಷವರ್ಧನ್ ಅಂತ ಒಬ್ಬರು I P S ಅಧಿಕಾರಿ ರಿಪೋರ್ಟ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ತೀರ್ಕೊಂಡ್ಬಿಟ್ರು. I P S officer ಮಧ್ಯಪ್ರದೇಶದವರು. ಅರ್ಜುನ, ಅಭಿಮನ್ಯು, ದ್ರೋಣ ಮತ್ತೆ ಭೀಮ, ಈಗ ಭೀಮ, ಈ ಥರ ಕೆಲವೇ ಆನೆಗಳು ಬಹಳ ಜನರಿಗೆ ನೆನಪಿರ್ತದೆ. ನಾನು ಸುಮಾರು ಹತ್ತು ವರ್ಷಗಳ ಕಾಲ ವನ್ಯಜೀವಿ ಪ್ರದೇಶದಲ್ಲಿ ಕೆಲಸ ಮಾಡಿರ್ತೀನಿ. ಐದು ವರ್ಷ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನಾಗರಹೊಳೆ ಆಗಿರ್ತೀನಿ. ಅಲ್ಲಿ ಚಟ್ಟಿಯಪ್ಪ, ಡಾಕ್ಟರ್ ಚಟ್ಟಿಯಪ್ಪ ಅವ್ರ ಜೊತೆ ಒಂದು ಐದು ವರ್ಷ. ಅದಾದ ನಂತರ ಹುಣಸೂರಿನಲ್ಲಿ ಒಂದು ಮೂರು ವರ್ಷ, ಬಂಡೀಪುರದಲ್ಲಿ ಎರಡು ವರ್ಷ. ಒಂದು ದಾಖಲೆ ಅದರಲ್ಲಿ ಇರ್ತದೆ, ಯಾವಾಗ ಅದನ್ನ ಕ್ಯಾಪ್ಚರ್ ಮಾಡಿದ್ರು, ಯಾವ್ಯಾವ ಆಪರೇಷನ್ಗಳನ್ನ ಅದನ್ನ ಕಳಿಸಿದ್ರು. ಅದು ಪ್ರತಿ ಒಂದು ಆನೆ ಸಿಕ್ಕ ಕೂಡಲೇ ಒಂದು ಸರ್ವಿಸ್ ರಿಜಿಸ್ಟರ್ಗಳನ್ನ ಮಾಡ್ತೇವೆ. ಸೊ ಆ ಸರ್ವಿಸ್ ರಿಜಿಸ್ಟರ್ ಇದೆ. ನೀವು ಹುತಾತ್ಮರು ಅಂತ ಹೇಳ್ತೀರಿ, ಆ ಸರ್ವಿಸ್ ರಿಜಿಸ್ಟ್ರೇ ಸಾಕು ನಮಗೆ. ಹುತಾತ್ಮರು ಅಂತ ಡಿಕ್ಲೇರ್ ಮಾಡಲಿಕ್ಕೆ ನಾವು ಅದು ಕೂಡ ಒಂದು ಎಂಪ್ಲಾಯಿ, ಅದು ಅರವತ್ತು ವರ್ಷ ಅಥವಾ ಅರವತ್ತೈದು ವರ್ಷ ಆದ್ಮೇಲೆ ಅದನ್ನು ಸಂಪೂರ್ಣ ಹೇಗೆ ನಮಗೆ ಪೆನ್ಷನ್ಗಳನ್ನ ಕೊಟ್ಟು ಸರ್ಕಾರ ಸಾಕ್ತದೋ ಅದೇ ರೀತಿ ಪೆನ್ಷನ್ಗಳನ್ನ ಕೊಟ್ಟು ಅದಕ್ಕೂ ಕೂಡ ಸಾಕಾಣಿಕೆ ಮಾಡಬೇಕು ಅನ್ನೋದು ಇದೆ.
ಅದೇ ಮ್ಯಾಚ್ ಆಗಲಿ ಫೇಸ್ ಮಾಡೋದು ಅವ್ರಿಗೆ ಫಸ್ಟ್ ಬಾಲ್ ಆಡಿದ್ರೆ ಮುಂದೆ ಆಡ್ತೀನಿ ಅಂತ. ಸೊ ಡಾಕ್ಟರ್ಗಳು ಕೂಡ ಹಾಗೇನೆ, ಫಸ್ಟ್ ನಮ್ಗೆ ಅಭಿಮನ್ಯು ಮತ್ತೆ ಇದು ಇದೆ ಅಂದ್ರೆ ಧೈರ್ಯ ಅವ್ರಿಗೆ, ಅದು ಇದೆ ಅಂದ್ರೆ ಧೈರ್ಯ, ಆಮೇಲೆ ಬೇರೆ ಆನೆಗಳೆಲ್ಲ ಸೇರ್ಕೊಂಡು ಮಾಡ್ತಾರೆ. ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಅರ್ಜುನ ಅರ್ಜುನ ಅಂತ ಆನೆಗಳು ನಮ್ಮಲ್ಲಿ ನೂರು ಆನೆಗಳಿದೆ, ಇನ್ನು ಹೆಚ್ಚಿನ ಆನೆಗಳು ಸಿಗ್ತಾನೆ ಇದಾವೆ. ಸಕ್ ಇವೆಲ್ಲ ಹಿಡಿದಂತ ಆನೆಗಳು, ಇವನ್ನೇನು ಸ್ಪೆಷಲ್ ಆಗಿ ನಾವು ಇದೆಲ್ಲ, ಬಟ್ ನಮ್ಮ ಒಂದು ಅದೃಷ್ಟಕ್ಕೆ ಈ ಆನೆಗಳು ಬಹಳ ಮುಂಚೂಣಿಯಲ್ಲಿ ಮತ್ತು ಕಾರ್ಯಾಚರಣೆಯಲ್ಲಿ ಕಾರಣ ಯಶಸ್ವಿ ಆಗ್ಲಿಕ್ಕೆ ಇವೆಲ್ಲ ಕಾರಣ ಆದವು. ಈ ಒಂದು ಸಂದರ್ಭದಲ್ಲಿ ಅರ್ಜುನನಂತ ಆನೆ ಇನ್ನು ಹೆಚ್ಚಾಗಿ ನಮ್ಮ ರಾಜ್ಯಕ್ಕೆ ಸಿಕ್ಲಿ, ನಮ್ಮ ದೇಶಕ್ಕೆ ಸಿಕ್ಲಿ. ಮತ್ತು ಅವರ ದೊಡ್ಡಪ್ಪಾಜಿ ಹೇಳ್ತಾರೆ, ಅವರ ಒಂದು ಅಣ್ಣನೋ ತಮ್ಮನೋ, ದೊಡ್ಡಣ್ಣ ಅಂತ ಒಬ್ರಿದ್ರು. ನಾನು ತೊಂಬತ್ತ ನಾಲ್ಕನೇ ಇಸ್ವಿನಲ್ಲಿ ಹೋದಾಗ ದೊಡ್ಡಣ್ಣ ಅಂತ ನಾಗರ ಮುಂಚೆ ಮೂರ್ಕಲ್ಲಲ್ಲಿ ಕ್ಯಾಂಪ್ ಇತ್ತದು. ಅಲ್ಲಿ ದೊಡ್ಡಣ್ಣ ಅಂದ್ರೆ ಫೇಮಸ್ ಅವರು. ಯಾಕೆ ಪ್ಯಾರಿಸ್ಗೆ ಹೋಗಿ ಬಂದ್ಬಿಟ್ಟಿದ್ರು, ನಮ್ಮ ಆನೆನ ಪ್ಯಾರಿಸಿಗೆ ತಗೊಂಡು ಹೋಗಿದ್ರು ದೊಡ್ಡಣ್ಣ. ಸೊ ಅವ್ರಿಗೆ ಒಂದು ನಿಕ್ ನೇಮ್ ಇತ್ತು, ಪ್ಯಾರಿಸ್ ದೊಡ್ಡಣ್ಣ ಅಂತ. ಅಂಥದ್ದು ಒಂದು ಪುಸ್ತಕ ಬರೀಬೇಕು ನಮ್ಮ ರಮೇಶ್ ಅಂತ. ಯಾಕಂದ್ರೆ ಪುಸ್ತಕ ಬರೆಯೋದ್ರಲ್ಲಿ ಅವ್ರಿಗೆ ಒಂದು ಇದು ಸಿಕ್ಕಿದೆ, ಗ್ರಿಪ್ ಸಿಕ್ಕಿದೆ. ಪುಸ್ತಕ ಎಲ್ಲರೂ ಬರೀಲಿಕ್ಕಾಗಲ್ಲ, ಬಹಳ ಚೆನ್ನಾಗಿ ಬರೀ ಬರ್ದಿದ್ದಾರೆ. ನಾನು ಈಗ ನೋಡಿದೆ, ಇನ್ನೊಂದಷ್ಟು ಪುಸ್ತಕ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೇಳಿಲ್ಲ, ಆಮೇಲೆ ಹೇಳ್ತಾರೆ. <laughs> ಓಕೆ, ಸೊ ಈ ಸಂದರ್ಭದಲ್ಲಿ ಮತ್ತೆ ಅರ್ಜುನನ ಜ್ಞಾಪಿಸ್ಕೊಳ್ತಾ, ಮತ್ತೆ ಇಲ್ಲಿ ಬಹಳಷ್ಟು ಸೇವೆ ಮಾಡಿದಂಥ ಡಾಕ್ಟರ್ is deserving. ನಮ್ಮ ಇಲಾಖೆಗಳಲ್ಲಿ ಇನ್ನೊಂದು ದುರಾದೃಷ್ಟ ಅಂದ್ರೆ ಈ ಸನ್ಮಾನ ಮಾಡೋಕ್ಕೂ ಕೂಡ ನಾವು ಯೋಚನೆ ಮಾಡ್ತೀವಿ, ಬೇರೆ ಯಾರ್ಯಾರಿಗೂ ಸನ್ಮಾನ ಮಾಡ್ಬಿಡ್ತೀವಿ. ನಿಜವಾಗ್ಲೂ ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡಿ ಎಷ್ಟೋ ಜನರು ಪ್ರಾಣನ ಕಾಪಾಡಿದಂಥವ್ರು ಅಂತ ಅವ್ರಿಗೆ ಇವತ್ತು ಸನ್ಮಾನ ಆಗ್ತಿದೆ ಅಂದ್ರೆ ನಮಗೆ ಸನ್ಮಾನ ಆಗ್ತಾ ಇದೆ ಅಂತ ಅರ್ಥ.
ಬಹಳ ಪ್ರಮುಖವಾಗಿ ಅರ್ಜುನನ ಸ್ಮರಣೆಯನ್ನು ಸರ್ಕಾರ ಮಾಡಬೇಕಾಗಿತ್ತು. ನಾನು ಕೂಡ ಅದಕ್ಕೆ ಸಹಮತ ಇದೆ. ಆದ್ರೆ ಇವತ್ತು ಎಲ್ಲರ ಪರವಾಗಿ ಇವತ್ತು ನಾವು ಇಲ್ಲಿ ಕಲ್ಚರಲ್ ಅಸೋಸಿಯೇಷನ್ ನಾಗೇಶ್ ಅವರ ಉತ್ತಪ್ಪರ ಒಂದು ಶ್ರಮದಿಂದ ಆ ಒಂದು ಕೆಲಸ ಆಗಿದೆ. ಮುಂದಿನ ವರ್ಷನಾದರೂ ಕೂಡ ಅರ್ಜುನನ ಸ್ಮರಣೆ ಮಾಡುವಂಥ ಕೆಲಸವನ್ನು ಸರ್ಕಾರನೇ ಮಾಡಬೇಕು ಅಂತೇಳಿ ನಾವು ಕೂಡ ಒತ್ತಾಯನ ಮಾಡ್ತೇನೆ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ವತಿಯಿಂದ ಅವರಿಗೆ ಮನವಿ ಕೊಡುವಂಥ ಕೆಲಸವನ್ನು ಕೂಡ ಮಾಡುವಂಥ ಕೆಲಸ ನಾನು ಕೂಡ ಮಾಡ್ತೇನೆ. ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ಕೆಂದ್ರೆ ಆನೆಯನ್ನು ಕೂಡ ನಾವು ಮನುಷ್ಯ ರೀತಿಯೇ ನೋಡ್ಬೇಕು. ಉತ್ತಪ್ಪ ಸರ್ ಹೇಳಿದ್ರೆ ಅರ್ಥಪೂರ್ಣ ಬಾಲಚಂದ್ರ ಸರ್ ಕೂಡ ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ, ಅವರ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಆನೆಗಳ ಒಡನಾಟ, ಮನುಷ್ಯ ಸಂಬಂಧ ಮತ್ತು ಆನೆಗಳ ಸಂಬಂಧ ಎಷ್ಟು ಮಟ್ಟಿಗೆ ಇರ್ತದೆ ಮತ್ತು ಪ್ರಾಣಿಗಳ ಜೊತೆ ನಾವು ಬದುಕಬೇಕಾದ್ರೆ, ಒಡನಾಟ ಮಾಡಬೇಕಾದ್ರೆ ಹೇಗೆಲ್ಲ ಅಪಾಯಗಳು, ಆತಂಕಗಳು ಇರ್ತವೆ ಅಂತೇಳಿ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಹೆಚ್ಚು ಮಾತಾಡಕ್ ಹೋಗಲ್ಲ. ಇನ್ನು ಹಿರಿಯರಿದ್ದಾರೆ, ಡಾಕ್ಟರ್ ನಾಗರಾಜ್ ಸರ್ ಎಲ್ಲ ಮಾತಾಡ್ತಾರೆ ಅದ್ರ ಬಗ್ಗೆ.
ಅಂತ ಹೇಳ್ದೆ ನನಗೆ ಇಲ್ಲಿ ಕರೆದಿ.
ಅಂದ್ರೆ ಅರ್ಜುನ ನಮ್ಗೆ ಸಾಹೇಬ್ರು ಹೇಳಿದ್ರು, ಈಗ ನಮ್ಮ ಡಾಕ್ಟರ್ಗಳು ಎಲ್ಲೋದ್ರು ಅರ್ಜುನ ಅಭಿಮನ್ಯು. ಹೌದು, ಅವೆರಡು ಆನೆನಲ್ಲಿ ಅಭಿಮನ್ಯುನಾರು ಒಂದು ಒಬ್ಬ ಇರ್ಲೇಬೇಕು, ಇಲ್ಲಾಂದ್ರೆ ನಾವು ಕ್ಯಾಪ್ಚರ್ಲಿ ಆಲ್ಮೋಸ್ಟ್ ಹಿಂದೆ ಹಾಕ್ಬಿಡ್ತೀವಿ. ಯಾಕೆಂದ್ರೆ ನಮ್ಗೆ ಆನೆ ಇದೆ ಅಂದ್ರೆ ಒಂದು ಧೈರ್ಯ, ಅದಿದೆ ಅಂದ್ರೆ ನಮ್ಗೆ ನಮ್ಮ ಜೀವ ನಮ್ಮ ಜೀವ ಜೊತೆಗೆ ನಮ್ಮ ಜೊತೆ ನಮ್ಮ ಜೊತೆ ಯಾರ್ಯಾರು ಬರ್ತಾರೆ ಸಿಬ್ಬಂದಿಗಳು, ಗನ್ಮ್ಯಾನ್ ಇರ್ಬೋದು, ಕವಾಡಿಗಳಿರ್ಬೋದು, ಮಾವುತಗಳಿರ್ಬೋದು, ನಮಗೂ ಧೈರ್ಯ, ನಮ್ಮ ಜೀವ ಸೇಫ್ಟಿ, ನಮ್ಮ ಆನೆ ನಮ್ಮನ್ನ ಕಾಪಾಡ್ತದೆ. ಸೊ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಮುನ್ನುಗ್ತೀವಿ. ಸೊ ಆ ತರ ನಮ್ಗೆ ಅದು ಅರ್ಜುನ ಅಭಿಮನ್ಯು ಎರಡು ಕ್ಯಾಪ್ಚರ್ ಆಪರೇಷನ್ ಅಂದ್ರೆ ನಾನು ಪ್ರಿಫರ್ ಮಾಡೋದೇ ಅಭಿಮನ್ಯು ಅರ್ಜುನ. ಯಾಕೆಂದ್ರೆ ಏಜ್ ಆದ್ರಿಂದ ಆ ವಯಸ್ಸಿಗೆ ತಕ್ಕಂತೆ ಅವನು ಸ್ವಲ್ಪ ಸ್ಲೋ ಆಗ್ತಾನೆ. ಸೊ ಆ ಸಮಯದಲ್ಲಿ ಬೇರೆ ಆಲ್ಟರ್ನೇಟಿವ್ ಯಾವುದನ್ನ ಆಯ್ಕೆ ಮಾಡಬೇಕು ಅಂತ ಬಂದಾಗ ಸೊ ನಮ್ಮ ಡಾಕ್ಟರ್ ಚೆಟ್ಟಿಯಪ್ಪನವರು ಮತ್ತೆ ನಾನು ಮತ್ತೆ ನಮ್ಮ ಆವಾಗ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿದ್ದಂಥ ನಮ್ಮ ಇಲ್ಲಿ ಮೈಸೂರು ಅರಣ್ಯ ಸಂರಕ್ಷಣಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ಟೀಮ್ ಮಾಡಿ ಯಾವ ಆನೆಯನ್ನು ಆಯ್ಕೆ ಮಾಡಬೇಕು ಅಂದಾಗ, ಸೊ ಎಷ್ಟು ನಿಮಿಷ ಯಾವುದು ಎಷ್ಟು ಗಂಟೆನಲ್ಲಿ ಮೈಸೂರು ಅರಮನೆಯಿಂದ ಬನ್ನಿ ಮಂಟಪವನ್ನು ತಲುಪುತ್ತೆ, ಸೊ ಅವುಗಳ ವೇಗವನ್ನು ಚೆಕ್ ಮಾಡೋಣ ಅಂತ ಅಂದಾಗ ಅರ್ಜುನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಅವನು ಅಂಬಾರಿ ಅಂದ್ರೆ ಮರದ ಅಂಬಾರಿ ಅದ್ರ ಜೊತೆ ಮರಳು ಮೂಟೆಯನ್ನು ಹಾಕಿ ನಾವು ಕಳಿಸಿದಾಗ ಸೊ ಎರಡು ಗಂಟೆ ಹತ್ತು ನಿಮಿಷಕ್ಕೆ ರೀಚ್ ಆದ. ಎರಡ್ ಸಾವಿರನೇ ಇಸ್ವಿ ನಾನು ಬಂದಾಗ ಮೊದಲಿಗೆ ಒಂದು ಎರಡು ವರ್ಷ ಆ ಅರ್ಜುನ ಆನೆ ಬಂದಿರಲಿಲ್ಲ. ಸೊ ಯಾಕೆ ಏನು ಅಂತ ನಾನು, ಯಾಕೆಂದ್ರೆ ನಾನು ಅರಣ್ಯ ಇಲಾಖೆಗೆ ಬಂದ್ಮೇಲೆ ನನ್ನ ಜ್ಯೂರಿಡಿಕ್ಷನ್ ಇದ್ದದ್ದು ಆವಾಗ ಪಾರ್ಟ್ ಆಫ್ ನಾಗರಹೊಳೆ ಅಂದ್ರೆ ಬಳ್ಳೆ ಮತ್ತೆ ಸುಂಕದಕಟ್ಟೆ ಕ್ಯಾಂಪು ಆನೆಗಳಿತ್ತು ಅವಾಗ ಎರಡು ಕಡೆನೂ. ಸೊ ನಂತರ ಬಂಡೀಪುರ, ಆಮೇಲೆ ಚಾಮರಾಜನಗರ ಕೇಳಿ, ಇವಿಷ್ಟು ಆನೆ ಕ್ಯಾಂಪ್ಗಳನ್ನು ನಾನು ಒಬ್ಬ ನೋಡ್ತಾ ಇದ್ದೆ. ಸೊ ಉಳಿದಂಥದ್ನ ಇನ್ನೊಬ್ಬ ಡಾಕ್ಟ್ರು ನೋಡ್ತಾ ಇದ್ರು. ಸೊ ಆ ದಿಕ್ಕಿನಲ್ಲಿ ನಾವು ಆನೆ ಕ್ಯಾಂಪ್ಗೆ ನಾವು ರೆಗ್ಯುಲರ್ ಆಗಿ ಎಂಟು ದಿವಸಕ್ಕೆ ಹದಿನೈದು ದಿವಸಕ್ಕೆ ಹೋದಾಗ ಅರ್ಜುನ ಆನೆನ ಫಸ್ಟ್ ಟೈಮ್ ನೋಡಿದಾಗ ಇಷ್ಟು ಆನೆ ತುಂಬಾ ಅದ್ದೂರಿಯಾಗಿದೆ, ಇದನ್ನ ಯಾಕೆ ನಾವು ಅಂಬಾರಿಗೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ದಸರಾಕ್ಕೆ ಬಂದಾಗ ಆನೆ ಕರ್ಸ್ಕೊಳ್ಳಿಲ್ಲ. ಆವಾಗ ಕಾರಣವನ್ನು ನಮ್ಮ ಆನೆ ಮಾತ್ರನೇ ಕೇಳಿದೆ, ಯಾಕೆ ಏನಾಯ್ತು, ಯಾಕೆ ಇಂಥ ಆನೆನ ನಾವು ಕರ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಅವರು ಸರ್ ಇಲ್ಲ ಸರ್, ಹಿಂದೆ ಒಂದು ಏನೋ ಒಂದು ಒಂದು ಇನ್ಸಿಡೆನ್ಸ್ ಆಗಿ ಅದ್ರ ಮೇಲೆ ಆಪಾದನೆ ಇದೆ, ಅದರಿಂದಾಗಿ ಅದನ್ನ ಕರೆಸ್ತಾ ಇಲ್ಲ, ಸ್ವಲ್ಪ ಅದು ಒರಟು ಬಿಹೇವಿಯರು, ಒರಟುತನ ಇದೆ ಅಂತ ಎಲ್ಲ ಹೇಳಿ. ಅದಕ್ಕೋಸ್ಕರ ಮದ ಬಂದ ಆನೆಗಳು, ಮದ ಬಂದ ಆನೆಯನ್ನ ಇಪ್ಪತ್ತು ವರ್ಷದ ಆನೆ ಕಂಡ್ರು, ಇಪ್ಪತ್ತು ವರ್ಷದಲ್ಲಿ ಮದ ಬಂದಿರ್ತಕ್ಕಂಥ ಆನೆ ಕಂಡ್ರು, ಐವತ್ತು ವರ್ಷದ ಆನೆ ಆದ್ರೂ ದೂರ ಹೊರಟೋಗುತ್ತದೆ, ಹತ್ರಕ್ಕೆ ಬರಕ್ ಹೋಗಲ್ಲ.
ಸೊ ಅಷ್ಟು ಇದಿರ್ತಕ್ಕಂಥ ಆನೆ. ಬಟ್ ಆದರೂ ಅರ್ಜುನ ನಿಜವಾಗ್ಲೂ ಇಲ್ಲಿ ಹೊತ್ತಿಗೆ ಒಂದು ವರ್ಷಗಳಾಗ್ತಾ ಬಂತು. ಇದು ಆವತ್ತು ಘಟನೆ ನಡೆದ ಅರ್ಧ ಗಂಟೆಗೆ ನನಗೆ ಫೋನ್ ಬಂತು. ನಾನು ಇಲಾಖೆ ಎರಡ್ ಸಾವಿರದ ಒಂದರಲ್ಲಿ ಬಿಟ್ಟೆ. ಸೊ ಈಗ ನಾನು ನಮ್ಮ ಮಾತೃ ಇಲಾಖೆಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಸೊ ನಿಜಕ್ಕೂ ಆವಾಗಲೇ ನಿಜಕ್ಕೂ ದುಃಖ ತುಂಬಾ ತಡಿಲಿಕ್ಕೆ ಆಗಲಿಲ್ಲ ನನಗೆ. ನಮ್ಮ ಹಂಗೂನು ಕೂಡ ನಾನು ಆವತ್ತು ಮಂಡ್ಯದಲ್ಲಿದ್ದೆ, ಮಂಡ್ಯದಲ್ಲಿ ಆಫೀಸಲ್ಲಿ ಒಂದು ಇನ್ಚಾರ್ಜ್ ಇದ್ದೆ. ಹಂಗೂ ನಮ್ಮ ಸ್ಟಾಫ್ ಬಂದು, ಯಾಕೆ ಸರ್ ಇಷ್ಟೊಂದು ಯಾವುದೋ ಫೋನ್ ಬಂತು, ನೀವು ಇಷ್ಟೊಂದು ಡೌನ್ ಆಗ್ಬಿಟ್ರಿ ಅಂದ್ರು. ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಕೆಲವೆಲ್ಲ, ಯಾಕೆಂದ್ರೆ ಅದ್ರ ಜೊತೆನಲ್ಲಿ ಇಪ್ಪತ್ತು ವರ್ಷಗಳಿಗೂ ಕಾಲ ಹೆಚ್ಚು ಸೇವೆಯನ್ನ ನಾವು ಟ್ರೀಟ್ಮೆಂಟ್ ಇರ್ಬೋದು, ಆನೆ ಮಾವುತರ ಜೊತೆ ಆನೆ ಜೊತೆ ಆನೆ ಮೇಲೆ ಕೂತು ಕಾರ್ಯಾಚರಣೆಗಳಿರ್ಬೋದು ಮಾಡಿದ್ದೀವಿ. ಸೊ ಆಗ್ಬಿಟ್ಟಿದೆ, ಘಟನೆ ಆಗ್ಬಾರ್ದಾಗಿತ್ತು, ಆಗ್ಬಿಟ್ಟಿದೆ. ಸೊ ಮುಂದೆ ಅದೇ ತರದ ಅರ್ಜುನ ಹುಟ್ಟಿ ಬಾ ಅಂತ ಹೇಳೋದು ನಮ್ಗೆ ಈಸಿ, ಆದ್ರೆ ಅರ್ಜುನ ಮತ್ತೆ ಆ ಅರ್ಜುನ ಮತ್ತೆ ನಮ್ಗೆ ಸಿಗಲ್ಲ. ಸೊ ಮುಂದೆ ಇಲಾಖೆಗಳಲ್ಲಿ ಇವೆ, ಸಾಹೇಬ್ರು ಹೇಳ್ದಂಗೆ ಬೇಕಾದಷ್ಟು ಆನೆಗಳಿವೆ, ಬೇಕಾದಷ್ಟು ಆನೆಗಳಿವೆ. ಆದ್ರೆ ಅದನ್ನ ಅರ್ಜುನನ್ ತರ ರೆಡಿ ಮಾಡ್ಬೇಕಾಗಿದೆ.
ಒಂದು ನಿಮಿಷ.
ನನ್ಗೆ ಗೊತ್ತಿದ್ದು ನಮಗೆ.
ಏನು ಕ್ಯಾಂಪಲ್ಲಿ ನಮ್ಗೆ ನೂರಕ್ಕೂ ಹೆಚ್ಚು ಆನೆ ಇದೆ, ಅದು ಸರಿಯಾದ ತರಬೇತಿಗಳನ್ನು ನೀಡಿ.
ಯಾವಾಗ?
ಅರ್ಜುನ ಕೊಡೋಣ.